ಲೋಕಸಭಾ ಚುನಾವಣೆ ಹಿನ್ನೆಲೆ ಚುನಾವಣೆಯಲ್ಲಿ ಗೆದ್ದು ಮತ್ತೆ modi ಪ್ರಧಾನಿಯಾಗಬೇಕು ಎಂಬ ಆಶಯ ಹಿನ್ನೆಲೆ ಯುವಕರು ವಿಶಿಷ್ಟವಾಗಿ ಪ್ರಚಾರ ಮಾಡುತ್ತಿದ್ದಾರೆ. ನಾಲ್ವರು modi ಅಭಿಮಾನಿಗಳು ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಜೀರೋ ಎಂದು ಬರೆದಿರುವ ಬ್ಯಾನರ್ ಹಿಡಿದುಕೊಂಡು ಸ್ಕೈ ಡೈವಿಂಗ್ ಮಾಡಿದ್ದಾರೆ. ವಿಜಯಪುರದ ಉದ್ಯಮಿ ರಾಜಶೇಖರ ಮುತ್ತಿನಪೆಂಡಿಮಠ, bengaluruನ ರಾಹುಲ ಡಾಕ್ರೆ, ಅನುಭವ ಅಗರ್ವಾಲ್ ಮತ್ತು ಮಹಾರಾಷ್ಟ್ರದ ಹಿಮಾಂಶು ಸಾಬಾಳೆ ನಾಲ್ವರು ಬ್ಯಾಂಕಾಕ್ನ ಕಾವ್ಯಾವ್ ಡ್ರಾಪ್ ಝೋನ್ನಿಂದ modi ಭಾವಚಿತ್ರವಿರುವ ಬಾವುಟ ಹಿಡಿದುಕೊಂಡು ಹದಿಮೂರು ಸಾವಿರ ಅಡಿ ಎತ್ತರದಿಂದ ಹಾರಿದ್ದಾರೆ. ರಾಜಶೇಖರ್ ಹಾಗೂ ಅವರ ತಂಡ ಸ್ಕೈ ಡೈವಿಂಗ್ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ನಮ್ಮ ತಂಡ ಸದಸ್ಯರಾದ ಅನುಭವ್ ಅಗರ್ವಾಲ್, ರಾಹುಲ್ ಡಾಕರೆ ಮತ್ತು ಹಿಮಾಂಶು ಅಂತ. ಈಗ ಲೋಕಸಭಾ ಚುನಾವಣೆಗೆ modiji ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿ, ಮತ್ತು ನಮ್ಮ ಭಾರತೀಯರ ದೇ ಆಮೇಲೆ ನಮ್ಮ ದೇಶವು ವಿಶ್ವಗುರು ಆಗಲಿ ಅಂತ ಏನೋ ನಮ್ಮ ಎಲ್ಲ ಭಾರತೀಯರ ಕನಸು ನನಸಾಗಲಿ ಅಂಥೇಳಿ modiji ಮತ್ತೊಮ್ಮೆ ಪ್ರಧಾನಿ ಆಗಲಿ ಅಂಥೇಳಿ ನಮ್ಮ ನಮೋ ಸ್ಕೈಡರ್ಸ್ ವತಿಯಿಂದ modiji ಭಾವಚಿತ್ರ ಜೊತೆ ನಮ್ಮೊಬ್ಬರಿಗೆ ಟೂ ಪಾಯಿಂಟ್ ಟು ಒಂದು ಭಾವಚಿತ್ರ ಇದು ಜೊತೆಗೆ ಸ್ಕೈ ಡೈವಿಂಗ್ ಮುಖಾಂತರ ನಮ್ಮ ನಮ್ಮದೊಂದು ಸಣ್ಣ ಅಳಿಲು ಸೇವೆಯನ್ನು ತೋರಿಸಿಕೊಟ್ಟಿದ್ದೀವಿ ಇದರಲ್ಲಿ.